ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ಇವತ್ತು ಒಂದು ಸೂಕ್ಷ್ಮ ವಿಚಾರದ ಬಗ್ಗೆ ಮಾತಾಡೋಣ. ಅದು ಪ್ರತಿ ದಿವಸ ಎಲ್ಲ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಾಗ್ಬೋದು, ಪ್ರಿಂಟ್ ಮೀಡಿಯಾದಲ್ಲಾಗ್ಬೋದು, ಇತ್ತೀಚಿನ ದಿನಗಳಲ್ಲಿ ಭಾರೀ ಸುದ್ದಿಯನ್ನು ಮಾಡ್ತಿದೆ. ಅದೇ ಮೈಕ್ರೋ ಫೈನಾನ್ಸ್ ಹಾವಳಿ. ನಮ್ಮ ಕಣ್ಣಿಗೆ ಮೈಕ್ರೋ ಫೈನಾನ್ಸ್ ಹಾವಳಿ ಮಾತ್ರ ಕಾಣಿಸ್ತಾ ಇದೆ ಅಷ್ಟೇ. ಏನಪ್ಪ ಇವರು ಜನಗಳ ಮೇಲೆ ಸಾಲವನ್ನು ನೀಡಿ ಒತ್ತಡವನ್ನು ಹೇರ್ತಾ ಇದ್ದಾರೆ, ಇದರಿಂದ ಜನ ಹಾಗೂ ಅದರಲ್ಲಿ ಪಡೆದಂಥ ಫಲಾನುಭವಿಗಳು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಕೆಲವರು ಗ್ರಾಮವನ್ನೇ ಬಿಟ್ಟು ನಗರ ಪ್ರದೇಶಕ್ಕೆ ಹೋಗ್ತಾ ಇದ್ದಾರೆ ಅಂತ ನಮಗೆ ಇದು ಕಣ್ಣಲ್ಲಿ ಕಾಣ್ತಾ ಇರ್ತಕ್ಕಂಥ, ಕಿವಿಯಾರ ಕೇಳ್ತಾ ಇರ್ತಕ್ಕಂಥ, ನಮ್ಮ ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತಕ್ಕಂಥ ವಿಚಾರ ಆಗಿರ್ಬೋದು. ಆದರೆ ಇದರಷ್ಟೇ ಅಪಾಯಕಾರಿಯಾಗಿ ಕೆಲವು ಸ್ವಸಹಾಯ ಸಂಘಗಳು ನಡೀತಾ ಇದೆ. ಇದನ್ನು ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು. ನೀವು ಸುಗ್ರೀವಾಜ್ಞೆನ ಮೈಕ್ರೋ ಫೈನಾನ್ಸ್ ಮೇಲಲ್ಲ, ಮೈಕ್ರೋ ಫೈನಾನ್ಸ್ ಜೊತೆಗೆ ಇನ್ನೂ ಹಲವಾರು ಒಂದು ಸ್ವಸಹಾಯ ಸಂಘದ ಹೆಸರಿನಲ್ಲಿ ಜನರನ್ನು ಹಿಂಡಿ ಇಪ್ಪೆಕಾಯಿ ಮಾಡ್ತಾ ಇದ್ದಾರೆ. ನೋಡಿ, ಜನ ಸಾಲ ತಗೊಳ್ಳೋದು ಯಾಕೆ? ಕಷ್ಟಕ್ಕೋಸ್ಕರ. ಬಡ್ಡಿ ಕಟ್ಟಲ್ವ ಅವರು? ಅದೇ ರೀತಿ ಕೇಳ್ತಾರೆ, ಕೆಲವು ಜನ ಹೇಳ್ತಾರೆ, ಓ ಇವ್ರು ಯಾಕಪ್ಪ ಸಾಲ ತಗೋಕೆ ಹೋಗ್ಬೇಕಾಗಿತ್ತು, ಅಲ್ಲಿ ಕಟ್ಟುವಾಗ ಹಿಂಗೆಲ್ಲ ಹೇಳ್ತಾರೆ ಅಂತ ಕೆಲವರು ಯಾರೋ ಬೆರಳೆಣಿಕೆ ಜನ ಹೇಳ್ತಾರೆ. ಯಾರು ಈ ಸಾಲಗೀಲ ಕೊಟ್ಟಿರೋರು ಅಷ್ಟೇ, ಈ ಸಾಲ ಪಡೆಯೋರಲ್ಲ, ಈ ಸಾಲಗೀಲ ಕೊಟ್ಟಿರ್ತಾರಲ್ಲ ಖಾಸಗಿ ಸಾಲನ, ಅವರು ಆ ರೀತಿ ಮಾತಾಡ್ತಾರೆ. ಆದರೆ ಅವನು ಬರೆಳಿದವ್ರು ಯಾರೋ ಅವನ್ನ ಇಲ್ಲಿಗೆ ಬ ಬಪ್ಪ ಇಲ್ಲಿ ನೀನು ನಮ್ಮ ಸರ್ಕಾರದಲ್ಲಿ ಲೈಸೆನ್ಸ್ ತಗೊಂಡು ನೀನು ಮಾಡು ಅಂತ ಕರೆದಿದ್ದವ್ರು ಯಾರು? ಅವನಿಗೆ ವ್ಯವಹಾರ ಬೇಕು, ವ್ಯಾಪಾರ ಬೇಕು, ಬಂದಿದ್ದಾನೆ, ಮಾಡ್ತಾ ಇದ್ದಾನೆ. ಆದರೆ ಅವನೇನಂತ ಹೇಳ್ತಾನೆ, ನಾನು ಜನಗಳಿಗೆ ಸಹಾಯ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಹೌದು ನಿಜ ಅಪ್ಪ, ನೀನು ಸಹಾಯ ಮಾಡಿದ್ದಿ ನಿಜ. ಜನ ಕಟ್ಟೋಕ್ಕಾಗಲಿಲ್ಲ ಅಂದಾಗ ಸ್ವಲ್ಪ ಕಾಲಾವಕಾಶ ನೀಡಬೇಕು. ಕೆಲವು ಸ್ವಸಹಾಯ ಸಂಘಗಳು ಪ್ರತಿ ವಾರ ಕಟ್ಟಬೇಕಂತೆ. ಅವರ ಮನೆಯಲ್ಲಿ ನನಗೆ ಯಾರೋ ಒಬ್ಬರು ಹಳ್ಳಿ ಭಾಷೆಯಲ್ಲಿ ಹೇಳಿದೆ ಆದರೆ ಸತ್ತು ಮಲಗಿರೂ ಸಹ ಹಣ ತಂದು ಕಟ್ಟಬೇಕಂತೆ ವಾರ. ಯಾಕೆ ಇದು ಗೂಂಡಾ ರಾಜ್ಯನ ಇದು? ನಮ್ಮ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ ಕಣ್ರಿ. ಏನು ಈ ಬ್ಯಾಂಕುಗಳಿಗೆ ಲೈಸೆನ್ಸ್ ಕೊಡ್ತಿರುತ್ತಲ್ಲ ಆರ್ ಬಿ ಐ, ಬ್ಯಾಂಕ್ಗಳಿಗೆ ತನ್ನದೇ ಆದ ಗೈಡ್ಲೈನ್ಸ್ ಕೊಟ್ಟಿರ್ತದೆ. ಅದೇ ರೀತಿ ಹಣಕಾಸು ನಿಧಿಗೂ ಸೆಬಿನ ಅದರದ್ದೇ ಆದಂಥ ಲೈಸೆನ್ಸ್ ಕೊಟ್ಟಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅದರದ್ದೇ ಆದಂಥ ಮಾನದಂಡಗಳನ್ನು, ಗೈಡ್ಲೈನ್ಸ್ಗಳನ್ನ ಕೊಟ್ಟಿದೆ. ಆ ಗೈಡ್ಲೈನ್ಸನ್ನು ನೀನು ಫಾಲೋ ಮಾಡೋದಿದ್ದರೆ ಮಾತ್ರ ನೀನು ಸಂಸ್ಥೆನ ಓಪನ್ ಮಾಡು, ನಿನ್ನ ಟ್ರಸ್ಟ್ನ ಓಪನ್ ಮಾಡು, ಈ ಕೆಲಸವ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ಬಿಟ್ಟು ನೀವು ವೈಲೇಟ್ ಮಾಡ್ತೀನಿ ಅಂತಂದರೆ ಜನನೇ ಸರ್ಕಾರ. ಇಲ್ಲಿ ಸರ್ಕಾರ ಅಂದರೆ ಯಾರು? ಜನ. ಜನ ಕಟ್ಟತಕ್ಕಂತಹ ಒಂದು ಬೆವರಿನ ಫಲದಿಂದ ಕಟ್ಟತಕ್ಕಂಥ ಟ್ಯಾಕ್ಸು, ಏನು ಸುಂಕ ಅಂತ ಹೇಳ್ತೀವಿ, ಒಂದು ಪೇಸ್ಟ್ ಅಂತವಿಂದ ಹಿಡಿದು ನಾವು ಹಾಕೋ ಬಟ್ಟೆ, ಹಾಕೋ ಚಪ್ಪಲಿ ತವಿಂದ ಹಿಡಿದು ನಾವು ದಿನ ಬೆಳಗಾದರೆ ಹಾಕುವಂಥ ತಗೊಳ್ತ ಇದು ಇಂಧನಗಳನ್ನ ತುಂಬಿಸ್ತೀವಲ್ಲ, ಪೆಟ್ರೋಲು ಡೀಸೆಲು ಇವೆಲ್ಲ, ಈ ಬೆವರಿನ ಫಲದಿಂದ ಜನ ಕೊಟ್ಟಿರ್ತಕ್ಕಂಥ ಟ್ಯಾಕ್ಸಲ್ಲಿ ಕೆಲವರು ಆಟ ಆಡ್ತಾ ಇದ್ದಾರೆ ಹೊರತು ಜನನೇ ಸುಪ್ರೀಮು ರೀ. ಈ ದೇಶದಲ್ಲಿ ಜನನೇ ಸುಪ್ರೀಮು, ಜನನೇ ಮಾಡಿರ್ತಕ್ಕಂಥ ಕಾನೂನು ಇದು. ಅದನ್ನು ಬಿಟ್ಟು ಒಬ್ಬರು ಹೇಳ್ತಾರೆ, ಒಬ್ಬ ಮಹಿಳೆ ಕಣ್ಣೀರು ಹಾಕಿ ಹೇಳ್ತಾಯಿದ್ರು, ನಿಜಕ್ಕೂ ಎಷ್ಟು ನೋವು ಅಂತ. ರಾಜ್ಯ ಸರ್ಕಾರ ಮೊದಲು ಈ ಸ್ವಸಹಾಯ ಸಂಘ ನಡೀತಾವಲ್ಲ, ಆ ಸಂಸ್ಥೆಗಳ ಮೇಲೆ ಹದ್ದಿನ ಕಣ್ಣಿಡಬೇಕು. ಅವರು ಏನು ಮಾಡ್ತಾರೆ ಅಂದರೆ, ಈ ಮುಗ್ಧ ಗ್ರಾಮೀಣ ಜನರು ಬಲಿ ಆಯ್ತಾಯಿದ್ದಾರೆ, ಬಲಿಪಶು ಆಯ್ತಾಯಿದ್ದಾರೆ. ನೋಡಿ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಏನೋ ಲೋನ್ ತಗೋಬೇಕಾದ್ರೆ ಹತ್ತು ಜನನೂ ಬರಬೇಕಂತೆ. ಪಾಪ ಅವ್ರಿಗೆ ಎಮರ್ಜೆನ್ಸಿ ಲೋನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟಿರ್ತಾರೆ, ಒಬ್ಬರು ಆಬ್ಸೆಂಟಾಗಿ ಹೋಗಿರ್ತಾರೆ, ತಿನ್ನ ಪುನಃ ಅವಳು ರಜಾ ಹಾಕಿ ಅವೆಲ್ಲ ಮಾಡಿ ಆ ಜನಗಳು, ಆ ಮಹಿಳೆ, ಆ ಪುರುಷನೇ ಆಗಿರಲಿ ಎಷ್ಟು ಸಂಕಷ್ಟ ಪಡ್ಬೇಕ್ರಿ, ಎಷ್ಟು ಗೋಳು ಉಯ್ಕೋತಾರೆ ಅಲ್ವಾ. ಹತ್ತು ಜನ ಜವಾಬ್ದಾರರು ಅಂತ ಅದಕ್ಕೆ ಹೆಬ್ಬೆಟ್ಟು ಬಿಡಬೇಕು. ರೂಲ್ಸ್ ನೋಡಿ ಹೆಂಗಿದೆ ಅಂತ. ಅವ್ರು ಯಾರೋ ಹೊಡೆದ್ಬಿಟ್ರೆ ನೀವು ಒಂಬತ್ತು ಜನ ಕಟ್ಟಬೇಕು ಅಂತ. ಅಂಥದ್ರಲ್ಲಿ ಹತ್ತು ಜನ ಮೇಲೆ ಯಾಕೆ ಹೆಬ್ಬೆಟ್ಟು ತಗೋಬೇಕು? ಒಬ್ರಿಗೆ ನೇರವಾಗಿ ಇದು ಮಾಡೋಕೆ ಮಾಡಿ ಒಂದು ಸಂಘಕ್ಕೆ, ಒಂದು ಸ್ವಸಹಾಯ ಸಂಘಕ್ಕೆ ಕೊಡಬೇಕಾದ್ರೆ ಕೆಲವು ರೂಲ್ಸ್ಗಳನ್ನ, ಕಠಿಣವಾದ ರೂಲ್ಸ್ಗಳನ್ನ ಚೇಂಜ್ ಮಾಡಿ ಕೆಲವರು ಬೇಕಂತಲೇ ಮೋಸ ಮಾಡ್ತಾರೆ ಅಪ್ಪ. ಅಂಥದ್ರಲ್ಲಿ ಇಲ್ಲೇನಪ್ಪ ಸ್ವಸಹಾಯ ಸಂಘ ಅಂದರೆ ಸತ್ತು ಮಲಗಿದ್ರು ಕಟ್ಟಬೇಕಂತೆ. ಯಾವುದ್ರಿ ಅದು? ಅಂತಹ ಬ್ಯಾಂಕ್ಗಳು ಏನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಲೈಸೆನ್ಸ್ ತಗೊಂಡಿರ್ತಕ್ಕಂಥ ಬ್ಯಾಂಕ್ಗಳೇ ವರ್ಷಾನುಗಟ್ಟಲೆ ಸಾಲ ಕಟ್ಟಿಲ್ಲ ಅಂತಂದರೆ ಅವ್ರಿಗೆ ಹಲವಾರು ಕಾಲಾವಕಾಶಗಳು ಕೊಡ್ತಾರೆ, ಹಲವಾರು ಕಂತು ಕಟ್ಟೋಕ್ಕೆ ಮಾರ್ಗದರ್ಶನ ಕೊಡ್ತಾರೆ, ಮತ್ತು ಅವಕಾಶಗಳನ್ನ ಕೊಡ್ತಾರೆ. ಅಂಥದ್ರಲ್ಲಿ ಹಿಂಡಿ ಇಪ್ಪೆಕಾಯಿ ಮಾಡ್ತೀರಿ ಅಲ್ರಿ. ನೀವೇನು ಸುಮ್ಮನೆ ಬಂದಿದ್ದೀರಿ ಲೈಸೆನ್ಸು? ನಿಮ್ಮನ್ನ ಬರೇಳಿದವ್ರು ಯಾರು? ಬಂದ ಮೇಲೆ ಜನಗಳ ಕಷ್ಟವನ್ನು ಬಗೆಹರಿಸ್ತೀವಿ ಅಂತಂದರೆ ಸ್ವಲ್ಪ ತಾಳ್ಮೆ ತಗೊಳ್ಬೇಕು. ಪ್ರತಿ ವಾರ ಕಟ್ಟಬೇಕು ಅಂತಂದರೆ ಸರ್ಕಾರ ದಯಮಾಡಿ ಈ ವಾರ ವಾರ ಕಟ್ಟುವಂಥ ಸ್ವಸಹಾಯ ಸಂಘದವ್ರಿಗೆ ಲೈಸೆನ್ಸ್ನೇ ಕೊಡಬಾರ್ದು. ಮೊದಲು ಲೈಸೆನ್ಸ್ ರದ್ದು ಮಾಡಿ. ಯಾಕೆ ಅಂತಂದರೆ ಅವರು ಉದ್ಯೋಗವನ್ನು ಸೃಷ್ಟಿ ಮಾಡವ್ರೆ, ಅದರಲ್ಲೆರಡು ಮಾತಿಲ್ಲ. ಈ ಉದ್ಯೋಗದ ಹೆಸರಲ್ಲಿ ನೋಡಿ ಇವರೇನೇ ಎಲ್ಲೋ ಕೂತ್ಕೊಂಡು ಗೈಡ್ಲೈನ್ಸ್ ಮಾಡಿಬಿಡ್ತಾರೆ. ಪಾಪ ಅವರ ಮನೆಯ ಸಂಕಷ್ಟಕ್ಕೋಸ್ಕರ ಉದ್ಯೋಗ ದರಿದ ದೊರೀದನೆ ಈ ಪದವಿ ಮಾಡಿರ್ತಕ್ಕಂಥವ್ರು, ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥವರೆಲ್ಲ ಇಂಥ ಸ್ವಸಹಾಯ ಸಂಘದಲ್ಲಿ ಸೇರ್ಕೊಬಿಟ್ಟವ್ರೆ ರೀ. ಅವ್ರು ಹೋಗ್ಬಿಟ್ಟು ಜನಗಳ ಹತ್ರ ಹೋಯ್ತಾರೆ. ಜನ ಈ ಕಡೆಯಿಂದ ನಾನು ಕಟ್ಟೋದೆಲ್ಲ ಏನು ಮಾಡ್ತೀಯ ಅಂದ್ಬಿಟ್ಟು ಒಂದು ರೌದ್ರ ಅವತಾರವನ್ನು ತಾಳಿದ್ರೆ ಈ ಮಾಧ್ಯಮಗಳಲ್ಲಿ ಬರ್ತಾ ಇದೆಯಲ್ಲ ಮೈಕ್ರೋ ಫೈನಾನ್ಸ್ ಹಾವಳಿ ನೋಡ್ಬಿಟ್ಟು, ಅದು ನೋಡಿದ್ರೆ ಆ ಮೈಕ್ರೋ ಫೈನಾನ್ಸಲ್ಲೂ ಅದೇ ರೀತಿ ಹುಡುಗರುಗಳು ಅಥವಾ ಯುವಕರುಗಳು ಯುವತಿಯರು ಕೆಲಸದಲ್ಲವ್ರೆ. ಪಾಪ ಅವರು ಆ ನೋವನ್ನು ಎದುರಿಸ್ಬೇಕು. ಇವನಂತಾನೆ ಮೇಲೆ ಕುಂತ್ಕೊಂಡು, ಏಯ್ ನೀನು ಸಂಬಳ ಕೊಡಲ್ವಾ, ಮಾಡೋರು ಮಾಡು, ಇಲ್ಲ ಹೋಗು, ರಿಸೈನ್ ಮಾಡಿಬಿಟ್ಟು ಅಂತ ಹೇಳ್ತಾನೆ. ಪಾಪ ಅವರು ಎಷ್ಟು ಸಂಕಷ್ಟದಲ್ಲಿರ್ಬೇಕಲ್ವ. ಸಾಲ ತಗೊಂಡಿರೋರ್ಗು ಒಂಥರ ಸಂಕಷ್ಟ, ಈ ಮಧ್ಯ ಈ ದುಡಿಮೆ ಮಾಡ್ತಾರಲ್ಲ ಇವ್ರ ಕೈ ಕೆಳಗೆ ಅವ್ರದ್ದು ಸಂಕಷ್ಟ. ಅವ್ನು ಲೈಸೆನ್ಸ್ ಯಾಕೆ ತಗೊಬಂದ? ಲೈಸೆನ್ಸ್ ಕೊಡುವಾಗ ನಾನು ಜನಗಳ ಪರವಾಗಿ ಕೆಲಸ ಮಾಡ್ತೀನಿ ಅಂತ ತಗೊಂಡಿರ್ತಾನೆ, ಅವನು ಪುಕ್ಕಟೆ ಅಂತ ತಗೊಳ್ಳಲ್ಲ, ಬಡ್ಡಿ ತಗೊಳ್ತಾನೆ. ರಾಜ್ಯ ಸರ್ಕಾರ ಒಬ್ಬ ಉನ್ನತ ಅಧಿಕಾರಿಯನ್ನು ಹಾಕಿ ಉನ್ನತ ಅಧಿಕಾರಿಗಳನ್ನ ನೇಮಿಸಬೇಕು. ಈ ಅಧಿಕಾರಿಗಳು ನೇಮಿಸ್ಬಿಟ್ಟು ಒಂದು ಸ್ವಸಹಾಯ ಸಂಘದಲ್ಲಿ ಒಂದು ಟರ್ಮ್ ಇನ್ಶೂರೆನ್ಸ್ ತಗೊಳ್ಲಿಕ್ಕನ್ರಿ.
ಅದನ್ನು ಬಿಟ್ಬಿಟ್ಟು ಟರ್ಮ್ ಇನ್ಸೂರೆನ್ಸ್ ಜೊತೆಗೆ ಆ ಇನ್ಸೂರೆನ್ಸ್ ಕಟ್ಟಿ, ಈ ಇನ್ಸೂರೆನ್ಸ್ ಬಾಂಡ ನಿಮ್ಗೆ ಗಿರ್ವಿ ಇಟ್ಟಿದ್ರು ಮಾತ್ರ, ನಮ್ಮ ಹತ್ರ ಮಡಗಿದ್ರು ಮಾತ್ರ ನಿಮ್ಗೆ ಲೋನ್ ಕೊಡೋದು. ಜನ ಕಷ್ಟಪ್ಪ ತಗೋತಾರೆ. ನೀನು ಲೈಸೆನ್ಸ್ ತಗೊಂಬಂದಿದ್ದೀಯ ನಮ್ಮ ಸರ್ಕಾರದಿಂದ, ನಮ್ಮ ಸರ್ಕಾರದ ಸವಲತ್ತುಗಳನ್ನ ನೀನು ಸಹ ಅನುಭವಿಸ್ತೀಯೆ. ನಮ್ಮ ಸರ್ಕಾರ ನಿನಗೆ ಹಲವಾರು ಅವಕಾಶಗಳನ್ನ ಕೊಟ್ಟಿದೆ, ಹಲವಾರು ಟ್ರಸ್ಟ್ಗಳಿದೆ, ಅವರು ಬಂದು ಮಾಡ್ತಾರೆ. ಇಲ್ಲಿ ಕೆಲವೇ ಮಂದಿ ಮಾಡ್ತವ್ರೆ ಅಂತ ತಿಳ್ಕೊಬೇಡಿ. ಆದರೆ ಜನವನ್ನು ಈ ರೀತಿ ಸುಲಿಗೆ ಮಾಡಬೇಡಿ. ಪ್ರತಿ ವಾರ ಕಟ್ಟಿ ಆ ಲೈ ಆ ಇನ್ಸೂರೆನ್ಸು ಈ ಇನ್ಸೂರೆನ್ಸ್ ಬಾಂಡ್ ನಮ್ಮ ಹತ್ರ ಇಡಿ. ಯಾಕೆಂದರೆ ಪಾಪ ಅವ್ರಿಗೆ ಕಷ್ಟ, ಮಕ್ಕಳು ಎಜುಕೇಷನ್ ಮಾಡಿಸ್ಬೇಕು, ಇದು ಮಾಡಬೇಕು, ಆಸೆ ಕೊಟ್ಬಿಟ್ಟಿರ್ತಾರೆ ಅವ್ರು ಹೇಳ್ದಂಗೆ. ಇಲ್ಲಿ ನೂರು ನೂರು ರೂಪಾಯಿ ಉಳ್ಸೋಕ್ಕೆ ಜೀವನ ನಡೆಸ್ತವ್ರೆ. ಇಲ್ಲಿ ಸಾವಿರಾರು ರೂಪಾಯಿ ಇನ್ಸೂರೆನ್ಸೇ ಕಟ್ಟಿದ್ಮೇಲೆ ಇಲ್ಲೂ ಬಡ್ಡಿ ಕಟ್ಸತ್ತು, ಅಲ್ಲೂ ಸಹ ಇನ್ಸೂರೆನ್ಸ್ ಕಟ್ಟಿ ಹೆಂಗೆ ಹಳ್ಳಿ ಭಾಷೆಲಿ ಹೇಳ್ಬೇಕಾದ್ರೆ ಕಟ್ಟಿ ಕಟ್ಟಿ ಅವ್ನ ಕೊನೆಯವ್ರಿಗೆ ಸತ್ತ ಅಂತ ಅನ್ನೋಂಗೆ ಹಳ್ಳಿ ಭಾಷೆಲಿ ಅವ್ರನ್ನ ಯಾಕೆ ರೀ ಜೀವ ಸಹಿತ ಕೊಲ್ತೀರಿ? ಹಾಂ, ಯಾಕೆ ಕೊಲ್ತೀರಿ? ಅದೇ ರೀತಿ ರಾಜ್ಯ ಸರ್ಕಾರ ಕೆಲವು ಸ್ವಸಹಾಯ ಸಂಘಗಳಲ್ಲಿ ಅತಿ ಹೆಚ್ಚಿನ ಒಂದು ಬಡ್ಡಿಯನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವು ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಟ್ರಸ್ಟ್ ಮಾಡಿರ್ತಕ್ಕಂಥವ್ರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸ್ವಸಹಾಯ ಸಂಘ ನಡೆಸೋರಂಥವ್ರು ವಸೂಲಿ ಮಾಡ್ತಾಯಿದ್ದಾರೆ. ಅದೇ ರೀತಿ ಆ ಇನ್ಸೂರೆನ್ಸ್ ಕಟ್ಟಿ ಈ ಇನ್ಸೂರೆನ್ಸ್ ಕಟ್ಟಿ ಅಂತ ಒಂದು ಟರ್ಮ್ ಪಾಲಿಸಿ ಮಾಡಿಸ್ಕೋದಿಲ್ಲ, ಅದ್ರ ಜೊತೆಗೆ ಇನ್ನೂ ಹಲವು ಇನ್ಸೂರೆನ್ಸ್ ಕಟ್ಟಬೇಕು, ನಿಮಗೆ ಅದು ಕೊಡ್ತೀವಿ, ನಿಮ್ಗೆ ಲೋನ್ ತಗೋತೀವಿ ಅಂತಂದರೆ ಇಷ್ಟು ಲಕ್ಷ ಇನ್ಸೂರೆನ್ಸ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತೀರಿ. ಅವನೇನು ಪುಕ್ಸಟ್ಟೆ ತಗೊಂಡಿದ್ದೀರೇನ್ರಿ? ಹಾಂ, ಜನಕ್ಕೆ ಮೊದಲು ತಿಳ್ಕೊಳ್ಳಿ, ಅವನವನ ಟ್ರಸ್ಟಿಂದ ದುಡ್ಡು ಕೊಡ್ತಾ ಇಲ್ಲ, ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಆತನೂ ಸಹ ಬ್ಯಾಂಕಿಂದ ಸಾಲವನ್ನು ಪಡೆದಿರ್ತಾನೆ, ರಿಸರ್ವ್ ಬ್ಯಾಂಕ್ ಲೈಸೆನ್ಸ್ ಪಡೆದಿರ್ತಕ್ಕಂಥ ಬ್ಯಾಂಕ್ನಲ್ಲಿ ಸಾಲವನ್ನು ಪಡ್ಕೊಂಬಂದಿರ್ತಾನೆ. ಆತನು ಸಹ ನಮ್ಮ ಸರ್ಕಾರದ ಮರ್ಜಿನಲ್ಲಿ ಇರ್ತಾನೆ. ಅವರು ಅವರೇನು ಪುಕ್ಕಟೆ ತಂದು ಇಲ್ಲಿ ಹಂಚ್ತಾ ಇಲ್ಲ, ಅವರು ಬೇರೆ ತಾವು ಸಾಲ ತಂದವ್ರೆ, ಆ ಸಾಲ ತಂದು ಇಲ್ಲಿ ಜನಕ್ಕೆ ಕೊಡ್ತವ್ರೆ, ಏನೋ ಒಂದಷ್ಟು ಉದ್ಯೋಗ ಕೊಟ್ಟವ್ರೆ. ಆ ಉದ್ಯೋಗದ ಹೆಸರಿನಲ್ಲಿ ಏ ನೀನು ಮಾಡಿದ್ರು ಮಾಡು, ಬಿಟ್ರು ಬಿಡು ಅಂತ ಅಂದ್ಬಿಟ್ಟು ಅದನ್ನೇ ನೆಪವಾಗಿ ಇಟ್ಕೊಂಡು ಅವು ಅವರೆಲ್ಲ ಕೆಲಸ ಮಾಡೋರ ಮೇಲೂ ಗೋಳು ಇಕ್ಕಂದು, ಕಟ್ಟೋರ್ನೂ ಗೋಳು ಇಕ್ಕಂದು, ಹಿಂಗೆ ನಾನು ಇದು ಮಾಡ್ತಾಯಿದ್ದೀನಿ ಅದು ಮಾಡ್ತಾಯಿದ್ದೀನಿ ಅಂತ ತೋರಿಸ್ಕೊಳ್ಳೋದನ್ನ ಮೊದಲು ಬಿಡಬೇಕು. ಫಸ್ಟು ಮೊದಲು ರಾಜ್ಯ ಸರ್ಕಾರ ಏನು ಅತಿ ಹೆಚ್ಚು ಬಡ್ಡಿಯನ್ನು ವಸೂಲಿ ಮಾಡಿ ಕೆಲವು ಸ್ವಸಹಾಯ ಸಂಘದ ಹೆಸರಿನಲ್ಲಿ ಕೆಲವು ಇನ್ಸೂರೆನ್ಸ್ಗಳನ್ನ ವಸೂಲಿ ಮಾಡ್ತಾಯಿದ್ದಾರೆ. ಅದೇ ರೀತಿ ಪ್ರತಿ ವಾರ ಕಟ್ಟಬೇಕು ಅಂದರೆ ಒಂದು ವಾರದಲ್ಲಿ ನಾಲ್ಕು ದಿವಸ, ಒಂದು ತಿಂಗಳಲ್ಲಿ ನಾಲ್ಕು ವಾರ ಬರೀ ಅದಕ್ಕೆ ಅವ್ರು ಟೈಮ್ ವೇಸ್ಟ್ ಮಾಡಿದ್ರೆ ಅವ್ರ ಜೀವನ ಮಾಡೋದು ಹೆಂಗೆ, ಎಷ್ಟು ಕಷ್ಟ ಅಲ್ಲ. ಪ್ರತಿ ವಾರ ಕಟ್ಟಬೇಕು ಅಂತಿದ್ದಾರೆ, ಅದನ್ನು ಮೊದಲು ರದ್ದು ಮಾಡಿಸಿ ಪ್ರತಿ ತಿಂಗಳು ಕಟ್ಟುವಂಗೆ ಮಾಡಿ, ಅದರಲ್ಲೂ ಕಡಿಮೆ ಬಡ್ಡಿ ಕೊಡಿ. ಅವನು ಬಡ್ಡಿ ಎಷ್ಟು ಕೊಡ್ತಾ ಇದ್ದಾನೆ, ಅವನು ಇನ್ಸೂರೆನ್ಸ್ ಎಷ್ಟು ಯಾಕೆ ತಗೋತಾ ಇದ್ದಾನೆ, ಎಷ್ಟು ತಗೋತಾ ಇದ್ದಾನೆ ಅಂತ ನಮ್ಮ ಸರ್ಕಾರಗಳು ಅದನ್ನು ತನಿಖೆಗೆ ಒಳಪಡಿಸ್ಬೇಕು. ಇಲ್ಲ ಅಂದರೆ ಒಬ್ಬ ಉನ್ನತ ಅಧಿಕಾರಿಗಳಿರಬೇಕು, ಅಧಿಕಾರಿಗಳ ಒಂದು ಮರ್ಜಿನಲ್ಲಿ ಆ ಸಂಘ ಸಂಸ್ಥೆಗಳು ನಡಿಬೇಕೇ ಹೊರತು ಒಂದು ಟ್ರಸ್ಟ್ಗೆ ಪೂರ್ಣ ಪ್ರಮಾಣದಲ್ಲಿ ಅದನ್ನು ನಡೀಕೆ ಅವಕಾಶ ಕೊಡಬಾರ್ದು. ಯಾಕೆಂದರೆ ಅವರು ಜನನ ಶೋಷಣೆ ಮಾಡ್ತಾರೆ. ಇಲ್ಲಿ ಅವ್ರಿಗೆ ಐನೂರು ಒಂದು ಸಾವಿರ, ಆದರೆ ಜನ ಅದೇ ಐನೂರು ರೂಪಾಯಿ ಬಡ್ಡಿಯ ಎಷ್ಟು ದಿನ ಕಟ್ತಾರೆ, ಎಷ್ಟು ಉಳಿಸ್ಬೇಕು, ಎಷ್ಟು ಕೆಲಸ ಮಾಡಬೇಕು ಅಲ್ವಾ?
ಇನ್ಸೂರೆನ್ಸ್ ಕಟ್ಟಿ, ಅದು ಕಟ್ಟಿ, ಇದು ಕಟ್ಟಿ, ಕೆಲವ್ರಿಗೆ ಇದ್ದಕ್ಕಿದ್ದಂಗೆ ಅಕೌಂಟು ದುಡ್ಡು ಹಾಕ್ಬಿಡೋದು, ನೀವು ಇಷ್ಟು ಕಟ್ಟಿದ್ದೀರಿ ಇಷ್ಟು ಹಾಕ್ಬಿಟ್ಟಿದ್ದೀವಿ ಅನ್ನೋದು ಕೆಲವ್ರಿಗೆ ಅವ್ರಿಗೆ ಗೊತ್ತೇ ಇಲ್ಲ, ಅವರ ಅಕೌಂಟ್ಗೆ ದುಡ್ಡು ಹಾಕ್ಬಿಡೋದಂತೆ, ಬಡ್ಡಿ ವಸೂಲು ಮಾಡೋದಂತೆ. ಯಾವುದ್ರೀ ನ್ಯಾಯ? ಅದುವೇ ಇವತ್ತು ಏನಾರೇ ಒಂದು ಸಾವು ಸಂಭವಿಸೋದೆ ಅಂದರೆ ಮಾರಣಾಗೆ ಬಂದು ಕೂತ್ಕೋತಾನಂತೆ. ಏನೋ ಅವನು ದೊಡ್ಡ ಇದನ್ನು ಈ ದೇಶದ ಇದನ್ನು ತನ್ನ ಮನೆಯಿಂದ ತಂದು ಕೊಟ್ಬಿಟ್ಟಿನಿ ಅನ್ನೋಂಗೆ ಬೇರೆ ಬ್ಯಾಂಕ್ನಿಂದ ಸಹಾಯ ಪಡೆದು ತಮ್ಮ ಇದರಲ್ಲಿ ಒಂದು ಸ್ವಸಹಾಯ ಸಂಘ ನಡೆಸೋರು ಇಷ್ಟು ಕಠಿಣ ಕ್ರಮವ. ರಿಸರ್ವ್ ಬ್ಯಾಂಕ್ ಏನು ಬ್ಯಾಂಕುಗಳಿಗೆ ಲೈಸೆನ್ಸ್ ಕೊಡ್ತಾರೆ, ರಿಸರ್ವ್ ಬ್ಯಾಂಕು ಅದರದ್ದೇ ಆದಂಥ ರೂಲ್ಸ್ ಮಾಡಿರುತ್ತೆ. ಅದೇ ರೀತಿ ಬ್ಯಾಂಕುಗಳು ಜನಕ್ಕೆ ಸಹಾಯ ಮಾಡಬೇಕಾದ್ರೆ ಅಥವಾ ಸಾಲ ಕೊಡಬೇಕಾದ್ರೆ ಸಾಲ ಕೊಡಲೇಬೇಕು. ಬ್ಯಾಂಕ್ಗಳು ಇರೋದು ಸಾಲ ಕೊಡುಗೆ. ಅದನ್ನು ಬಿಟ್ಬಿಟ್ಟು ಅವ್ನು ಸಾಲ ಕೊಡುವಾಗ ಏನೋ ಸಹಾಯ ಮಾಡ್ತಾವನೆ ಅಂತಲ್ಲ, ಅವ್ನು ಲೈಸೆನ್ಸ್ ತಗೊಬಂದಿರೋದೇ ಸಹಾಯ ಮಾಡೋಕ್ಕೆ. ಅಂಥದ್ರಲ್ಲಿ ಈ ರೀತಿ ಒಂದು ಜನನ ಶೋಷಣೆ ಮಾಡೋದು ಯಾವ ನ್ಯಾಯ? ಆದ್ದರಿಂದ ಸರ್ಕಾರಗಳು ಈ ಕೆಲವು ಬ್ಲೇಡ್ ಕಂಪ್ನಿಗಳು ಅಂದರೆ ಲೈಸೆನ್ಸ್ ತಗದ ಇರ್ತಾನೆ, ಹಲವಾರು ಜನನ ಅತಿ ಹೆಚ್ಚು ಬಡ್ಡಿಯನ್ನು ಕೊಟ್ಟು ಹಿಂಡಿ ಇಪ್ಪೆಕಾಯಿ ಮಾಡ್ತಾಯಿದ್ದಾರೆ ಸಂಸ್ಥೆಗಳ ಹೆಸರಲ್ಲಿ. ಅಂದರೆ ಅವ್ರು ಲೈಸೆನ್ಸ್ ತಗೊಂಡಿಲ್ಲ. ಖಾಸಗಿ ಸಾಲ ಬಿಡಿ, ಖಾಸಗಿ ಸಾಲ ಕೊಟ್ಟರು ಈಸ್ಕೊತಾರೆ ಬರ್ತಾರೆ, ಅದೇ ಒಂಥರ. ಲೈಸೆನ್ಸ್ ತಕ್ಕದನ್ನೇ ನಾನು ಲೈಸೆನ್ಸ್ ತಗೊಂಡಿವಿ ಅನ್ಕೊಂಡು ಹೇಳ್ಕೊ ತಿರ್ಗಾಡ್ತಾ ಇರ್ತಕ್ಕಂಥ ಹಲವಾರು ಪ್ರಿಂಟ್ ಮಾಡಿಸ್ಕೊ ಕಾರ್ಡ್ ಮಾಡಿಸ್ಕೊಂಡು ಹೋಯ್ತಾ ಇರ್ತಕ್ಕಂಥವ್ರು ಜನನ ಶೋಷಣೆ ಮಾಡ್ತಾಯಿದ್ದಾರೆ. ಇದ್ರ ಮೇಲೆ ಸರ್ಕಾರಗಳು ಗಮನ ಇಡಬೇಕು. ಅದೇ ರೀತಿ ಸ್ವಸಹಾಯ ಸಂಘದ ಹೆಸರಿನಲ್ಲಿ ಪ್ರತಿ ವಾರ ಕಟ್ಟುವುದನ್ನು ರದ್ದು ಮಾಡಬೇಕು. ನೀವು ಎಷ್ಟು ಇನ್ಸೂರೆನ್ಸ್ ತಗೋತಾ ಇದ್ದೀರಿ, ನಮಗೆ ಸರ್ಕಾರ ಗಮನಕ್ಕೆ ತನ್ನಿ ಅಂತ ಹೇಳಿ ಜನನ ಕಾಪಾಡಬೇಕು ಅಂತ ಈ ಮೂಲಕ ಕೇಳ್ತೀವಿ. ಅದೇ ರೀತಿ ಯಾರೇ ಫಲಾನುಭವಿಗಳಾಗಿರಲಿ, ಜನತೆ ದಯಮಾಡಿ ಸಾಲ ತಗೋತೀರಿ, ಸ್ವಲ್ಪ ತಾಳ್ಮೆಯನ್ನು ತಗೊಳ್ಳಿ. ನೀವು ಹೊರಗಡೆ ಹೋಗಿ ಜೀವ ಅಮೂಲ್ಯ, ಆತ್ಮಹತ್ಯೆ ದಾರಿನ ಹಿಡಿಬೇಡಿ. ಇಲ್ಲಿ ಎಲ್ಲೂ ನ್ಯಾಯ ಸಿಗ್ತಾರೋ ನ್ಯಾಯಾಲಯದಲ್ಲಂತೂ ನ್ಯಾಯದೇವತೆ ಅಂತೂ ನಿಮ್ಮನ್ನು ಕೈ ಬಿಡೋದಿಲ್ಲ. ರೈತರು ಕಾರ್ಮಿಕರಿಗೋಸ್ಕರನೇ ನಮ್ಮ ನ್ಯಾಯಾಲಯಗಳಿವೆ. ನಮ್ಮ ನ್ಯಾಯಾಲಯಗಳು ಯಾವುದೇ ಕಾರಣಕ್ಕೂ ಈ ಅಮಾಯಕ ಮುಗ್ಧ ಜೀವಿಗಳನ್ನ ಬಲಿ ತಕೋರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸ್ತಾರೆ. ದಯಮಾಡಿ ಜೀವ ಮುಗ್ಧ ಮುಗ್ಧ ಜೀವವನ್ನು ಅಮಾಯಕ ಜನ ಪ್ರಾಣವನ್ನು ತೆತ್ತು ಆ ಕುಟುಂಬ ಸಂಕಟ ಸಿಗಾಕತ್ತೆ. ಸರ್ಕಾರಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಕಠಿಣವಾದ ಕಾನೂನನ್ನು ಜಾರಿಗೆ ತರಬೇಕು. ಅದೇ ರೀತಿ ಜನತೆಗೆ ತಿಳಿದಂತೆಯೇ ಹಲವಾರು ಬಡ್ಡಿಯನ್ನು ವಸೂಲಿ ಮಾಡ್ತಾ ಇರ್ತಕ್ಕಂತಹ ಸ್ವಸಹಾಯ ಸಂಘಗಳ ಮೇಲೆ ನಿಗಾ ಇಡಬೇಕು. ನಿಗದ ಜೊತೆಗೆ ತಿಂಗ ತಿಂಗ ಕಟ್ಟುವ ರೀತಿ ಮಾಡಬೇಕು. ಅದೇ ರೀತಿ ಒಂದು ಸಾವು ಸಂಭವಿಸಿದ್ರೆ ಆ ಮನೆಯಲ್ಲಿ ಮೂರ್ನಾಲ್ಕು ತಿಂಗಳು ಕಾಲಾವಕಾಶ ಕಟ್ಕೊಂಡು ಆಮೇಲೆ ಸಾಲವನ್ನು ಕಟ್ಟುವಂಗೆ ಅವ್ರಿಗೊಂದು ಅವಕಾಶಗಳನ್ನ ಕಟ್ಟಬೇಕು, ಕೊಡಬೇಕು ಅಂತ ಆ ರೀತಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನ ನಮ್ಮ ಸರ್ಕಾರಗಳು ತರಲಿ ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.